ಇವತ್ತಿನ ವಿಡಿಯೋದಲ್ಲಿ ನಾನು ಕಿವಿ ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಯಾವುದೇ ಥರದ ಕಿವಿ ನೋವು ಇರ್ಬೋದು, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಆಗಿರುವಂತಹ ಹೋಮ್ ರೆಮಿಡಿಗಳನ್ನು ಹೇಳ್ತಾ ಇದ್ದೀನಿ. ಕೆಲವೊಂದು ಟಿಪ್ಸ್ಗಳು, ಯಾವುದು ಆ ಹೋಮ್ ರೆಮಿಡಿ ಮತ್ತು ಟಿಪ್ಸ್ಗಳು ಅಂತ ತಿಳ್ಕೊಬೇಕಂತ ಹೇಳಿದರೆ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈಗ ಮೊದಲನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ತುಂಬ ಶಬ್ದ ಎಲ್ಲ ಕೇಳಿದಾಗ ಕೂಡ ನಮಗೆ ಕೆಲವು ಸರಿ ಕಿವಿ ನೋವು ಬರುತ್ತೆ ಅಲ್ವಾ? ತುಂಬ ಸೌಂಡೆಲ್ಲ ಕೇಳಿದಾಗ ಆಗಲ್ಲ ತಡ್ಕೊಳ್ಳೋದಕ್ಕೆ, ಆವಾಗ ಕೂಡ ಕಿವಿ ನೋವಾಗುತ್ತೆ. ಆ ಕಿವಿ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಮಗೆ ಅರ್ಧ ಈರುಳ್ಳಿ ಬೇಕಾಗುತ್ತೆ. ಸಿಪ್ಪೆ ತೆಗೆದು ಈ ಥರ ಅರ್ಧ ಮಾಡಿ ಇಟ್ಕೊಳ್ಬೇಕು. ಅದನ್ನು ಕಿವಿ ಸುತ್ತ ಈ ಥರ ಮಸಾಜ್ ಮಾಡಬೇಕು ಚೆನ್ನಾಗಿ. ಹೀಗೆ ನಿಧಾನಕ್ಕೆ ಕಿವಿ ಸುತ್ತ ಮಸಾಜ್ ಮಾಡಬೇಕು. ಒಂದು 10ರಿಂದ 15 ನಿಮಿಷ ಮಸಾಜ್ ಮಾಡಬೇಕಾಗತ್ತೆ. ಆ ಥರ ಮಸಾಜ್ ಮಾಡಿದಾಗ ಕೂಡ ಕಿವಿ ಒಳಗಡೆ ಏನಾದರೂ ತುಂಬ ನೋವಿದ್ದರೆ, ಸೌಂಡಿಂದ ಆಗಿರುವಂತಹ ನೋವಿದ್ದರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಈರುಳ್ಳಿಯಲ್ಲಿರುವಂತಹ ಔಷಧೀಯ ಗುಣ, ಹಾಗೆ ಈರುಳ್ಳಿ ಅದರ ಸ್ಮೆಲ್ ಎಲ್ಲ ಏನಿರುತ್ತೆ ಅದರಿಂದ ನಮಗೆ ಕಿವಿ ನೋವು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ನಮಗೆ ಸೌಂಡಿಂದ ತಲೆನೋವು ಕೂಡ ಇರುತ್ತಲ್ವ, ಅದು ಕೂಡ ಕಡಿಮೆ ಆಗೋಕ್ಕೆ ಈ ಈರುಳ್ಳಿ ಹೆಲ್ಪ್ ಮಾಡುತ್ತೆ. ಇವಾಗ ಕಿವಿ ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎರಡನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ಎಸ್ಲು ಬೆಳ್ಳುಳ್ಳಿ ಬೇಕಾಗುತ್ತೆ. ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಜಸ್ಟ್ ಒಂದು ಎಸ್ಲು ಸಾಕು ನಮಗೆ, ಜಾಸ್ತಿ ಬೇಡ. ಇದನ್ನು ಸ್ವಲ್ಪ ಜಜ್ಕೊಳ್ಬೇಕು, ಜಸ್ಟ್ ಕ್ರಷ್ ಆದರೆ ಕೂಡ ಸಾಕು. ಬೆಳ್ಳುಳ್ಳಿ ಕೂಡ ತುಂಬಾ ಔಷಧೀಯ ಗುಣಗಳಿರುವಂಥದ್ದು, ಎಸ್ಪೆಷಲಿ ಶೀತ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಶೀತದಿಂದ ಆಗಿರುವಂತಹ ಕಿವಿ ನೋವು ಏನಾದರೂ ಇದೆ, ತುಂಬ ಶೀತ ಆದಾಗ ನಮಗೆ ಕಿವಿ ನೋವು ಬರುತ್ತಲ್ವ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡ್ಬೋದು ಅಂದರೆ, ಈಗ ಒಂದು ಎಸ್ಲು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಹತ್ತಿ ಒಳಗಡೆ ಹಾಕಬೇಕು. ಬೆಳ್ಳುಳ್ಳಿ ಹೊರಗೆ ಬರದೇ ಇರೋ ಥರ ಕವರ್ ಮಾಡಬೇಕು ಅದನ್ನ ಫುಲ್ಲು. ಈ ಥರ ಫುಲ್ ಕವರ್ ಮಾಡಿಕೊಂಡು ಬೆಳ್ಳುಳ್ಳಿ ಏನು ಹೊರಗೆ ಬರಬಾರ್ದು ಆ ಥರ ಹತ್ತಿಯಿಂದ ಕವರ್ ಮಾಡಿ ಇದನ್ನು ಕಿವಿಯಲ್ಲಿ ಇಟ್ಕೊಳ್ಬಹುದು. ಇದನ್ನ ಕಿವಿಯಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ಶೀತದಿಂದ ಅಥವಾ ತುಂಬ ಥಂಡಿಯಿಂದ ಎಲ್ಲ ಆದ ಕಿವಿ ನೋವು ಏನಿರುತ್ತಲ್ಲ, ತುಂಬ ನೆಗಡಿ ಆದಾಗ ಕೂಡ ಕಿವಿ ನೋವಿರುತ್ತೆ, ಆ ಕಿವಿ ನೋವು ಬೇಗನೆ ಕಡಿಮೆ ಆಗುತ್ತೆ. ಈಗ ಮೂರನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ನಮಗೆ ಬೇರೆ ಬೇರೆ ರೀಸನಿಂದ ಕೂಡ ಕಿವಿ ನೋವು ಸ್ಟಾರ್ಟ್ ಆಗುತ್ತೆ. ಕೆಲವು ಸರಿ ಏನಾಗುತ್ತೆ ಅಂದರೆ ಯಾವ ಕಾರಣದಿಂದ ಕಿವಿ ನೋವು ಸ್ಟಾರ್ಟ್ ಆಗಿದೆ ಅಂತಲೇ ಗೊತ್ತಾಗಲ್ಲ. ಸೊ ಆ ಥರ ಇರುವಾಗ ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ಈ ಥರ ಒಂದು ಸ್ವಲ್ಪ ಉಪ್ಪನ್ನು ತಗೊಂಡು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಅಂದರೆ ನಮಗೆ ಮುಟ್ಟೋಕ್ಕಾಗತ್ತೆ ಅಷ್ಟು ಬಿಸಿ ಆದರೆ ಸಾಕು. ಇದನ್ನು ಈ ಥರ ಒಂದು ಬಟ್ಟೆಯಲ್ಲಿ ಹಾಕಿ ಗಂಟು ಥರ ಕಟ್ಕೊಳ್ಬೇಕು. ನಾವು ಉಪ್ಪಿನ ಶಾಖ ಕೊಡೋದಕ್ಕೆ ಯಾವ ಥರ ಬಟ್ಟೆಯಲ್ಲಿ ಕಟ್ಕೊಳ್ತೀವಿ ಅಲ್ವಾ, ಆ ಥರ ಕಟ್ಕೊಂಡು ಕಿವಿ ಸುತ್ತ ಒಂದು 10 ನಿಮಿಷ ಆಗುವಷ್ಟು ಹೊತ್ತು ಮಸಾಜ್ ಮಾಡಬೇಕು. ನಿಧಾನಕ್ಕೆ ಇಡ್ತಾ ಹೋಗಬೇಕು, ಶಾಖ ಕೊಡಬೇಕು. ಆವಾಗ ಕೂಡ ಕಿವಿ ನೋವು ಕಡಿಮೆ ಆಗುತ್ತೆ. ಯಾವ ರೀಸನಿಂದ ಅಂತ ಗೊತ್ತಾಗದೆ ಕಿವಿ ನೋವು ಅವಾಗವಾಗ ನಮಗೆ ಬರ್ತಾ ಇದ್ದರೆ ಸಿಂಪಲ್ಲಾಗಿ ಈ ಥರ ಉಪ್ಪಿನ ಶಾಖ ಕೊಡೋದ್ರಿಂದ, ಬಿಸಿ ಉಪ್ಪಿನ ಶಾಖವನ್ನು ಕೊಡೋದ್ರಿಂದ ಕೂಡ ಕಿವಿ ನೋವು ಬೇಗನೆ ಕಂಟ್ರೋಲ್ಗೆ ಬರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ಕಿವಿ ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾನು ಹೇಳಿರುವಂತಹ ಟಿಪ್ಸ್ಗಳು, ಸಿಂಪಲ್ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಅದೇ ರೀತಿ ಏನೇ ಸಜೆಷನ್ಗಳಿದ್ರು ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.